Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಟ್ವೆಂಟಿ ತರ್ಟಿ duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು Vijayanagar four stage near ring road ಹತ್ರ ಬರುತ್ತೆ. ಈಸ್ಟ್ ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು ತುಂಬ ನೀಟಾಗಿ ಮಾಡಿದ್ದಾರೆ. ಯಾವ್ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಯಾವ ಥರ ನಿಮಗೆ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಫಸ್ಟ್ಗೆ ನಿಮಗೆ ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೋಬೋದು. ಅಂದರೆ ನಿಮಗೆ ಒಂದು ಮೀಡಿಯಮ್ ಸೈಜು ವೆಹಿಕಲ್ನ ನಿಲ್ಲಿಸ್ಕೋಬೋದು. ದೊಡ್ಡ ವೆಹಿಕಲ್ ಎಲ್ಲ ನಿಲ್ಸೋಕ್ಕಾಗಲ್ಲ. ಅಂದರೆ Innova seven hundred, X U V seven hundred, Fortuner ಈ ಥರದಕ್ಕೆಲ್ಲ ನಿಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ಸೈಡು ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇನ್ಸೈಡು ನಿಮಗೆ ಎರಡರಿಂದ ಮೂರು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ನೋಡಿ, ಇದು ನಿಮಗೆ ಟೂ ವೀಲರು ಪಾರ್ಕಿಂಗ್ ಸ್ಪೇಸು. ಇಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಮಾಡಿದ್ದಾರೆ. ಅಂದರೆ ನಿಮಗೆ ನ್ಯಾಚುರಲಾಗಿ ಗ್ರಾನೈಟಲ್ಲೇ ಮಾಡಿಬಿಟ್ಟಿದ್ದಾರೆ. ಸಿಲಿಂಡ್ರು ಹಿಡ್ಕೊಳ್ಳೋದಕ್ಕೆ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಫ್ರಂಟೆಲ್ಲ ನಿಮಗೆ ವುಡನ್ ಟೈಲ್ನ ಯೂಸ್ ಮಾಡಿದ್ದಾರೆ. ಹಾಗೆ ನಿಮಗೆ ಫುಲ್ಲಿ ಫರ್ನಿಚರ್ಡ್ ಹೌಸ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಿಮಗೆ ಸೋಲಾರು, ಚಿಮ್ನಿ, ಫ್ಯಾನು, ಹಾಗೆ ಗೀಸರು ಎಲ್ಲನೂ ಕೂಡ ಪ್ರತಿಯೊಂದು ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಇದು ಬಂದು ಈಸ್ಟ್ಗಿದೆ, ಆಲ್ ಟೀಕ್ ಯೂಸ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ನು. ನೋಡಿ, ಇದು ಮೇನ್ ಡೋರು ನಿಮಗೆ ತುಂಬ ತಿಕ್ಕಾಗಿದೆ. ಇದು ಈಸ್ಟ್ ಗೇಟ್ ಇದ್ದಾರೆ. ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಒಂದು ಸ್ಪೇಸಿಯಸ್ ಹಾಲ್ ಇದೆ. ಸ್ಪೇಸಿಯಸ್ ಹಾಲ್ ಬರುತ್ತೆ. ಹಾಗೆ ನಿಮಗೆ T V cabinet, P O P ಕೂಡ ಮಾಡಿದ್ದಾರೆ. ಗ್ರಾನೈಟ್ ಫ್ಲೋರಿಂಗ್ ಇದೆ. ನೀವು ನೋಡ್ತಿರ್ಬೋದು ಟಿ ವಿ ಕ್ಯಾಬಿನೆಟ್ಟು, ಹಾಗೆ P O P, fall ceiling. ಹಾಲಲ್ಲಿ ಇರುವಂಥ ಇದು ಫಾಲ್ ಸೀಲಿಂಗು. ಯಾರೆಲ್ಲ ಒಂದು ಮನೆ ತಗೋಬೇಕು ಅಂತ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ನೋಡಿ, ಇದು ಕಿಚನ್ನು. ಇಲ್ಲಿ ನಿಮಗೆ ಚಿಮ್ನಿ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ, ಅಟ್ಟ ಎಲ್ಲ ಮಾಡಿದ್ದಾರೆ, ಥಿಂಗ್ಸ್ ಇಡೋದಕ್ಕೆ ಕೂಡ ಕಬೋರ್ಡ್ಸ್ ಮಾಡಿದ್ದಾರೆ. ಸಿಲಿಂಡರ್ ಲೈನು ಪೈಪ್ ಲೈನ್ ಆಗಿದೆ, ಈಚೆ ಇಡ್ಬೋದು ನೀವು. ಅಂದರೆ ಹಿಂದೆ ನಾನು ನಿಮಗೆ ಪ್ರಿವಿಯಸ್ ವಿಡಿಯೋದಲ್ಲಿ ಹೇಳಿದೆ, ಇನ್ನು ಇನ್ ಫ್ಯೂಚರ್ ನಿಮ್ಗೆ ಏನಾಗ್ತಿದೆ ಅಂತಂದರೆ ಮೀಟ್ರ್ ಬರ್ತಾಯಿದೆ ಸಿಲಿಂಡ್ರಿಗೆ, ಹಾಗಾಗಿ ಪೈಪ್ ಲೈನ್ಗಳು ಮಾಡ್ತಾಯಿದ್ದಾರೆ. ಕೆಲವೊಂದು ಕಡೆ ಆಲ್ರೆಡಿ ಟ್ರಯಲ್ ಎರರ್ ಮಾಡ್ತಾಯಿದ್ದಾರೆ. ನೋಡಿ, ಇದು ಪೂಜಾ ರೂಮು, ಇದು ಕೂಡ ಟೀಕ್ ಇದೆ. ಎಂಟೈರ್ ಬಿಲ್ಡಿಂಗ್ ಟೀಕ್ ಯೂಸ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಒಂದು ಬೆಡ್ರೂಮ್ ಇದ್ದೇ ಇರುತ್ತೆ. ನೀವು ಯಾವುದೇ ಮನೆಗೆ ಹೋದ್ರೂ, ಏಕೆಂದರೆ ವಯಸ್ಸಾದವ್ರು ಇದ್ದಾಗ ಈ ರೂಮ್ನ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ನಿಮಗೆ ವಿಂಡೋ ಕೂಡ ಕೊಟ್ಟಿದ್ದಾರೆ. ಹಾಗೆ ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು, ಸ್ಪೇಸಿಯಸ್ ಆಗಿದೆ. ಮತ್ತು ನಿಮಗೆ ವಾರ್ಡ್ರೋಬ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಸಿಟಿಗೆ ನಿಮಗೆ ಎಂಟು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಮುಂದೆ ತರ್ಟಿ ಫೀಟ್ ರೋಡ್ ಇದೆ. ಮತ್ತು ನಿಮಗೆ ಇಲ್ಲಿ ಜನರಲ್ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ವೆಸ್ಟರ್ನ್ ಕಮೋಡು ಇದು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಹಾಗೆ ಇಲ್ಲಿ ಗೀಸರ್ ಕೂಡ ಆಲ್ರೆಡಿ ಫಿಟ್ ಮಾಡಿದ್ದಾರೆ. ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಫುಲ್ಲಿ ಫರ್ನಿಶ್ಡ್ ಹೌಸ್ ಅಂತಲೇ ಹೇಳಿದೆ. ಪ್ರತಿಯೊಂದು ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ನಿಮಗೆ ಇಲ್ಲಿ ಯುಟಿಲಿಟಿ ಬಿಟ್ಟಿದ್ದಾರೆ. ಮತ್ತು ಈಶಾನ್ಯ ಮೂಲೆಯಲ್ಲಿ ಸಂಪಿದೆ, ಸೌತ್ ಈಸ್ಟ್ಗೆ ಈಶಾನ್ಯ ಮೂಲೆ ಬರುತ್ತೆ. ಹಾಗೆ ಗ್ರಿಲ್ ವರ್ಕ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ ತೊಂಬತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ಹಾಗೆ ಸಾಧನಹಳ್ಳಿ ಕಲ್ಲು ಅಂತ ಹೇಳ್ತಾರೆ, ಅದನ್ನು ಯೂಸ್ ಮಾಡಿದ್ದಾರೆ ಇಲ್ಲಿ. ಹಾಗೆ ನಿಮಗೆ ಜನರಲ್ ಟಾಯ್ಲೆಟ್ಗೂ ಕೂಡ ಅದನ್ನು ಯೂಸ್ ಮಾಡಿದ್ದಾರೆ. ಯಾಕೆಂತಂದರೆ ನಿಮಗೆ ಮೇಂಟೆನೆನ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಯೂಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಸ್ಟೋರೇಜ್ ಮಾಡಿದ್ದಾರೆ. ಈ ಸ್ಟೇರ್ ಕೇಸ್ ಕಡೆ ಸ್ಟೋರೇಜು, ಯು ಪಿ ಎಸ್ಸು ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ ಬಂದು ನಿಮಗೆ ಎರಡು ಬೆಡ್ರೂಮ್ ಇದೆ, ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಎರಡು ಬೆಡ್ರೂಮು ಕೂಡ ನಿಮಗೆ ಅಟ್ಯಾಚ್ ಇದೆ. ನೋಡಿ, ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಒಂದು ರೂಮ್ ಸಿಗುತ್ತೆ. ಹಾಗೆ ರೈಟ್ಗೆ ಹೋದರೆ ಒಂದು ರೂಮ್ ಸಿಗುತ್ತೆ. ರೈಟಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ. ಯಾರೆಲ್ಲ ಒಂದು ಪ್ರಾಪರ್ಟಿ ಬೈ ಮಾಡಬೇಕು, ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀರಾ, ಡಿಸ್ಕ್ರಿಪ್ಷನಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ರಿಕ್ವೆಸ್ಟ್ ಇದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಾದ್ಮೇಲೆ ಕ ಕೊನೆಗಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿತ್ ಅಟ್ಯಾಚ್ ಇದೆ. ಮತ್ತು ನಿಮಗೆ ಇಲ್ಲಿ ಬಾಲ್ಕನಿ ಇದೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ನಾನು ನಿಮಗೆ ಹೇಳ್ತಾ ಇದ್ದೆ ಹಳೆ ವಿಡಿಯೋದಲ್ಲೆಲ್ಲ ಏನಂತಂದರೆ, ನೆಕ್ಸ್ಟು ನಿಮಗೆ ಒಂದು ಟ್ವೆಂಟಿ ತರ್ಟಿ ಮನೆ ಕಟ್ಟೋದಕ್ಕೆ ಏನು ಕಾಸ್ಟ್ ಬೀಳುತ್ತೆ, ಹಾಗೆ ಯಾವ ಥರ ಪ್ಲ್ಯಾನ್ ಮಾಡಬೇಕು, ಯಾವ ಥರ ಫೇಸಿಂಗ್ ಇರುತ್ತೆ ಸೈಟ್ದು, ಅದ್ರ ತಕ್ಕನಾಗಿ ಯಾವ ಥರ ಪ್ಲ್ಯಾನ್ ಮಾಡಬೇಕು, ಅದನ್ನು ನಾನು ನಿಮಗೆ ಮುಂದೆ ಬರೋ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಏಕೆಂದರೆ ಸಬ್ಸ್ಕ್ರೈಬರು ಇನ್ನೇನು ಇಪ್ಪತ್ತು ಸಾವಿರ ಕಂಪ್ಲೀಟ್ ಆಗ್ತಿದೆ. ಕಂಪ್ಲೀಟ್ ಆದಮೇಲೆ ಅದನ್ನು ನಾನೊಂದು ಸ್ಟೆಪ್ ಸ್ಟೆಪ್ಪಾಗಿ ಹೋಗ್ತೀನಿ. ಅಂದರೆ ಟ್ವೆಂಟಿ ತರ್ಟಿ ಸಿಂಗಲ್ ಫ್ಲೋರ್ಗೆ ಯಾವ ಥರ, ಟ್ವೆಂಟಿ ತರ್ಟಿ duplex ಯಾವ ಥರ, ಟ್ವೆಂಟಿ ತರ್ಟಿ ಗ್ರೌಂಡು ಫಸ್ಟ್ಗೆ ಯಾವ ಥರ, ಹಾಗೆ ತರ್ಟಿ ಫಾರ್ಟಿ ಸಿಂಗಲ್ ಫ್ಲೋರ್ಗೆ ಯಾವ ಥರ, ಅದೇ ರೀತಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ತೀನಿ. ಯಾವ ಥರ ನಿಮಗೆ ಪ್ಲ್ಯಾನ್ ಮಾಡಬೇಕು, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಬೇಕು, ಅದನ್ನು ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ನಾನು ಫುಲ್ಲು ನನಗೆಲ್ಲ ಗೊತ್ತು ಅಂತ ನಾನು ಹೇಳ್ತಿಲ್ಲ. ಯಾಕೆಂದರೆ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ತುಂಬ ಬೇಜಾರಾಗುತ್ತೆ. ಇರಲಿ, ಪರವಾಗಿಲ್ಲ, ಅವ್ರು ಇದ್ರೇ ನಾವು ಮುಂದೆ ಬರೋಕ್ಕಾಗೋದು. ನೋಡಿ, ಇದು ಮೂರನೇ ಬೆಡ್ರೂಮು. ಇದಕ್ಕೂ ಕೂಡ ಪಿ ಒ ಪಿ ಇದೆ, ಹಾಗೆ ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ. ನಿಮಗೆ ಲೋ ಬಜೆಟ್ ಬೇಕು ಅಂದರೆ ಇಲ್ವಾಲ್ದ ಹತ್ರ ಸಿಗುತ್ತೆ duplex ಮನೆಗಳು. ಯಾಕೆಂದರೆ ನನಗೆ ಸುಮಾರು ಕಮೆಂಟಲ್ಲಿ ಆ ಥರ ಬರ್ತಾಯಿದೆ, ಕಮ್ಮಿ ಬಜೆಟಲ್ಲಿ ಕೇಳ್ತಾ ಇದ್ದಾರೆ, ಅರವತ್ತೈದು ಲಕ್ಷ ಎಪ್ಪತ್ತು ಲಕ್ಷ ಆ ಥರದ್ದೆಲ್ಲ ನಿಮಗೆ ಮೂಡ ಅಲಾಟೆಡ್ ಸಿಗಲ್ಲ. ಅದೆಲ್ಲ ಬಂದು ನಿಮಗೆ ಮೂಡ ಅಪ್ರೂವ್ಡ್ಗೆ ಹೋಗಬೇಕು. ಅಂದರೆ ನಿಮಗೆ ಸ್ವಲ್ಪ ಮುಂದೆ ಹೋದರೆ ನಿಮಗೆ, ಅಂದರೆ ಈಗ ಸಿಟಿ ನಿಯರ್ ಆದರೆ ರೇಟ್ ಜಾಸ್ತಿ ಇರುತ್ತೆ, ಹಾಗೆ ಮೂಡ ಅಲಾಟೆಡು ಸೈಟ್ ರೇಟ್ ಕೂಡ ಜಾಸ್ತಿ ಇದೆ. ನೀವು ಮೊನ್ನೆ ಮೊನ್ನೆ ನೋಡಿರ್ಬೋದು, ವಿಜಯನಗರದಲ್ಲಿ ಬೀಟ್ ಬೀಟ್ ಮಾಡೋದು ಅಂದರೆ ನಿಮಗೆ ಆನ್ಲೈನ್ ಬೀಟಿಂಗ್ ಆಯಿತು. ಅದರಲ್ಲಿ ನಿಮಗೆ ಏನು ಮೆಜರ್ಮೆಂಟ್ ಹೋಗಿದೆ ಅಂತ ನಿಮಗೆ ಗೊತ್ತಿರ್ಬೋದು. ಇದು ಅಟ್ಯಾಚು ಮೂರನೇ ಬೆಡ್ರೂಮ್ಗೆ. ಹಾಗೆ ನಿಮಗೆ ಇಲ್ಲಿ ಕೂಡ ಒಂದು ಸ್ಟೋರೇಜ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಏನಿದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಟೆರೆಸ್ಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಕೂಡ ನಿಮಗೆ ವಾಷಿಂಗ್ ಮಿಷಿನ್ಗೆ ಸಪ್ರೇಟು ಒಂದು ಜಾಗನ ಯೂಟಿಲೈಸ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನೀವು ವಾಷಿಂಗ್ ಮಿಷಿನ್ ಇಟ್ಕೋಬೋದು, ಹಾಗೆ ಇಲ್ಲಿ ಸ್ಟೋರೇಜ್ ಕೂಡ ಮಾಡ್ಕೋಬೋದು. ಹಾಗೆ ಸೇಫ್ಟಿ ಡೋರ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆಲ್ರೆಡಿ ಸೋಲಾರ್ನ ಪ್ರಾವಿಷನ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಓವರ್ ಟ್ಯಾಂಕ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಎರಡು ನಂಬರ್ ಕೊಟ್ಟಿರ್ತೀನಿ. ಇದೇ ಥರ ನನ್ನ ವೀಡಿಯೋಗಳು ನೋಡ್ತಾರೆ, ಸಪೋರ್ಟ್ ಮಾಡಿ. ಎಲ್ಲ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗಿರೋರೆ ಸಪೋರ್ಟ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಮುಂದೆ ಮುಂದೆ ಮೇಲೆ ಬರ್ಬೋದು ಅಂತ ನಾನು ಭಾವಿಸ್ತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friend, thank you very much. Jai Shriram.